ಹುಬ್ಬಳ್ಳಿ ಗೋಪನಕೊಪ್ಪದ ಶ್ರೀ ಸಿದ್ಧಗುರು ಸಿದ್ದಪ್ಪಜ್ಜನ ಮೂರನೇ ವರ್ಷದ ರಥೋತ್ಸವ. ಹುಬ್ಬಳ್ಳಿಯ ಗೋಪನಕೊಪ್ಪದ ಪವಾಡ ಪುರುಷ ಸಂತ ಶ್ರೀ ಸಿದ್ದಪ್ಪಜ್ಜನವರು ಈ ಭಾಗದಲ್ಲಿ ನೆಲೆಸಿ ಅನೇಕ ಪವಾಡಗಳನ್ನ ಮಾಡಿರುವರು ಹಾಗೂ ಅನೇಕ ಭಕ್ತರ ಮನೆಯಲ್ಲಿ ನೆಲೆಸಿರುವುದಕ್ಕೆ ಈಗಲೂ ಆ ಮನೆಗಳನ್ನ ಕಾಣಬಹುದು. ನಂತರ ಉಣಕಲ್ ಗ್ರಾಮಕ್ಕೆ ಹೋಗಿ ಅಲ್ಲಿಯೂ ಸಹ ತಮ್ಮ ಪವಾಡಗಳಿಂದ ಭಕ್ತರಿಗೆ ಹಾಗೂ ಗ್ರಾಮಗಳನ್ನ ಉದ್ಧಾರ ಮಾಡಿದ ಉದಾಹರಣೆಗಳು ಸಾಕಷ್ಟಿವೆ. ಈ ಅಜ್ಜನ ದೇವಸ್ಥಾನ ಎರಡು ಗ್ರಾಮಗಳಲ್ಲಿ ಕಾಣಬಹುದು. ಪ್ರತಿ ತಿಂಗಳು ಅಮಾವಾಸ್ಯೆಯಂದು ವಿಶೇಷ ಪೂಜೆ ನಡೆಯುತ್ತದೆ. ಬಂದ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ವಿತರಣೆಯನ್ನ ಮಾಡಿ ರಾತ್ರಿ ಪಲ್ಲಕ್ಕಿ ಉತ್ಸವವೂ ಸಹ ಭಕ್ತರು ನೆರವೇರಿಸುವರು. ಪ್ರತಿ ವರ್ಷ ಬಸವ ಜಯಂತಿಯ ದಿನ ಅಜ್ಜನ ಜಾತ್ರೆ ನಡೆಯುತ್ತದೆ. ಈಗ ಗೋಪನ ಕೊಪ್ಪದ ಅಜ್ಜನ ಮೂರನೇ ವರ್ಷದ ರಥೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತಾರು ಶನಿವಾರ ದಿನದಿಂದ ಒಂದನೇ ದಿನಾಂಕ ಗುರುವಾರದವರೆಗೂ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಕೊನೆಯ ದಿನ ಅಜ್ಜನ ಜಾತ್ರೆ ನಡೆಯುತ್ತದೆ. ಅಜ್ಜನ ಜಾತ್ರೆಗೆ ಹಾಗೂ ಪವಾಡ ಪುರುಷ ಅಜ್ಜನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಜ್ಜನ ದರ್ಶನ ಪಡೆದು ಜಾತ್ರೆಯಲ್ಲಿ ಭಾಗವಹಿಸಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಆರ್ ಫೈವ್ ನ್ಯೂಸ್ ಚಾನೆಲ್ನ Dharwad Belgaum additional zonal director Mohan Adarakatti ಹಾಗೂ ಹುಬ್ಬಳ್ಳಿ ವಿಭಾಗದ ಪಿಆರ್ಒ ವಿಜಯ್ ಪಾಟೀಲ್ ಇವರು ವಿನಂತಿಸಿದರು. ವರದಿ ಶಂಕರ್ ಪೂಜಾರಿ ಜೊತೆ ನಾಗರಾಜ್ ನಾಗೂರು, ಧಾರವಾಡ.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ ಆರ್ ಫೈವ್ ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. ಆರ್ ಫೈವ್ ನ್ಯೂಸ್ ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ಆರ್ ಫೈವ್ ನ್ಯೂಸ್, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.